ಕರ್ನಾಟಕ ಜನತೆಗೆ ಎ ವಿ ನಾಗರಾಜ್ ಮಾಡುವ ನಮಸ್ಕಾರಗಳು. ಶ್ರೀರಾಂಪುರ ಕಾಲೋನಿ, ಮೋಟಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ. ಈ ಜಾಗದಲ್ಲಿ ಶ್ರೀ ವಿನಾಯಕ ದೇವಸ್ಥಾನ ನಿರ್ಮಾಣ ಮಾಡಲು ನಿರ್ಧರಿಸಲಾಗಿದೆ. ಇದರ ಜೊತೆಗೆ ಮೂರು ಕಲ್ಯಾಣ ಮಂಟಪಗಳನ್ನು ನಿರ್ಮಿಸಲು ಸಕಲ ಸಿದ್ಧತೆ ಮಾಡಿಕೊಂಡಿದ್ದೀವಿ. ಏಕೆಂದರೆ ಗಣೇಶನ ದೇವಸ್ಥಾನಕ್ಕೆ ಬರುವಂಥ ಪ್ರತಿಯೊಬ್ರಿಗೂ ಒಂದು ಒಳ್ಳೆಯದಾಗಲಿ ಎನ್ನುವ ಉದ್ದೇಶದಲ್ಲಿ, ಅದರಲ್ಲೂ ಒಂದು ಕಲ್ಯಾಣ ಮಂಟಪ ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ಎಲ್ಲ ಕಡೆಯೂ ದುಬಾರಿಯಾಗಿದೆ. ಯಾರು ನಮ್ಮ ಒಂದು ದೇವಸ್ಥಾನಕ್ಕೆ ಐದು ಸಾವಿರ ಮೇಲ್ಪಟ್ಟು ದಾನನ ನೀಡ್ತಾರೆ, ಅಂಥವ್ರಿಗೆ ಒಂದು ಮದುವೆಗೆ ಅಥವಾ ಇತರ ಯಾವುದೇ ಸಮಾರಂಭಕ್ಕೆ ಒಂದು ದಿನ ಕಲ್ಯಾಣ ಮಂಟಪ ಉಚಿತವಾಗಿ ಕೊಡ್ತೀವಿ. ದಯವಿಟ್ಟು ತಾವು ಐದು ಸಾವಿರ ರೂಪಾಯಿ ದಾನ ನೀಡಿ ಒಂದು ದಿನ ಕಲ್ಯಾಣ ಮಂಟಪನ ಉಚಿತವಾಗಿ ಪಡ್ಕೊಳ್ಳಿ ಅನ್ನೋ ಒಂದು ಮಹದಾಸೆಯಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.